ಕುಮಾರಸ್ವಾಮಿ, ಅಮಿತ್ ಶಾ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾಕೆಂದ್ರೆ ಇದೇ ದೇವರಾಜೇಗೌಡ ಅಡ್ಮಿಟ್ ಮಾಡ್ಕೊಂಡವ್ರೆ. 2023 24ನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಅವರು ಒಂದು ಪತ್ರವನ್ನು CD ಸಮೇತ ಕಳಿಸ್ತಾರೆ. ಎಲ್ಲಿಗೆ? ಅಮಿತ್ ಶಾ ಅವರಿಗೆ ಮತ್ತು ವಿಜಯೇಂದ್ರ ಅವರಿಗೆ. ವಿಜಯೇಂದ್ರ ಮೂಲಕ ಅಪಾಯಿಂಟ್ಮೆಂಟ್ ಕೊಡಿಸುವಂಥದ್ದಕ್ಕೆ ಒಂದು ಪ್ರಯತ್ನ ಆಗುತ್ತೆ, ಎಕ್ಸ್ಪ್ಲೈನ್ ಮಾಡೋಕ್ಕೆ ಎಕ್ಸ್ಪ್ಲನೇಷನು ಆಗುತ್ತೆ. ವಿಜಯೇಂದ್ರನೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ದೇವರಾಜರು ಕರ್ಕೊಂಡು ಹೋಗ್ತಾರೆ, ಒಳಗಡೆ ಕರ್ಕೊಂಡು ಹೋಗಲ್ಲ ದೇವರಾಜೇಗೌಡನ, ಹೊರಗಡೆ ನಿಲ್ಲಿಸ್ಬಿಟ್ಟು ಇವರೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ, ಹಿಂಗೆ ರೇವಣ್ಣನ ವಿರುದ್ಧ ಇದೆಲ್ಲ ಇದೆ ಇದೇ ನೋಡಿ ಸ್ವಾಮಿ ಅಂದ್ಬಿಟ್ಟು 20 ನಿಮಿಷ ಪ್ರಜ್ವಲ್ ರೇವಣ್ಣನ ವಿರುದ್ಧ ಇರುವಂಥ ಸಿಡಿಗಳನ್ನೆಲ್ಲ ತೋರಿಸ್ತಾರೆ. ಆವಾಗ ಅಮಿತ್ ಶಾ ಅವರು ಡೈರೆಕ್ಷನ್ಸ್ ಕೊಡ್ತಾರೆ ಕುಮಾರಸ್ವಾಮಿ ಅವರಿಗೆ, ಯಾವ ಕಾರಣಕ್ಕೂ ಅದಕ್ಕೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಕೊನೆಯವರೆಗೂ ಪೆಂಡಿಂಗ್ ಇಟ್ಟಿದ್ದು. ಅವ್ರು ಹೇಳಲಿಲ್ಲ, ಅನೌನ್ಸೇ ಮಾಡಲಿಲ್ಲ. 3 ಸೀಟ್ ಅಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನಿದ್ರು ಅಷ್ಟೇ.
ದೇವೇಗೌಡರು.
ಹಾಂ, ಅದನ್ನು ಯಾವ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿ ಮೆಂಬರ್ ಕೊಡಬಾರ್ದು ಅನ್ನುವಂಥದ್ದು ಹೇಳಿದ್ದುಂಟು. ಅಲ್ಲಿ ಕೊಡಬಾರ್ದು, ಇವನಿಗೆ ಕಷ್ಟ ಆಗುತ್ತೆ, ನಾಳೆ ದಿವಸ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ ಅಂತ. ಆದರೂ ಕೊಡ್ತಾರೆ. ಅದು ಗೊತ್ತಿಲ್ಲ ನಿಮಗೆ?